ಪ್ರಿಯ ವೀಕ್ಷಕರೇ, ತಾವಿಲ್ಲಿ ನೋಡ್ತಾ ಇದ್ದೀರಿ, ಏನೋ ಗದ್ದೆ ಭಾಗದಲ್ಲಿ ಸುಟ್ಟು ಹೋಗಿದೆ ಅಂತ, ಏನಪ್ಪ ಯಾರೋ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ ಅಂತ ಹೇಳಿ ನಿಮಗೆ ಅನಿಸ್ಬೋದು. ಇಲ್ಲ ವೀಕ್ಷಕರೇ, ಇದೊಂದು ರೈತರು ತಾವಾಗೇ ಬೆಂಕಿ ಹಚ್ಚುವಂತಹ ಒಂದು ಪ್ರಕ್ರಿಯೆ. ತಮ್ಮ ಜಮೀನಿನಲ್ಲಿ ಇರುವಂತಹ ಕಸಕಡ್ಡಿಗಳನ್ನು ಈ ಥರ ಬೆಂಕಿ ಹಚ್ಚಿ ಗೊಬ್ಬರವಾಗಿ ಮಾರ್ಪಾಡು ಮಾಡ್ತಾರೆ. ಒಂದು ಜಾಗ್ರತೆ ವಹಿಸಬೇಕಿಂಥ ಸಂದರ್ಭದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅಕ್ಕಪಕ್ಕದ ಭಾಗಕ್ಕೆ ಆ ಬೆಂಕಿ ತಗುಲದಂತೆ ನೋಡ್ಕೋಬೇಕು. ನೀವು ಸಹ ಈ ಥರ ಜೋಳ ಈ ಥರ ಎಲ್ಲ ಬೆಳೆದಾಗ ಬೆಂಕಿ ಹಚ್ಚಿ ಗೊಬ್ಬರವಾಗಿ ಮಾರ್ಪಾಡು ಮಾಡ್ತಾರೆ. ನೀವು ಸಹ ಈ ಥರ ಏನು ಮಾಡ್ತೀರ ಅಂತ ಹೇಳಿ ತಿಳಿಸ್ಕೋಬೇಕು. ಸುತ್ತಲೂ ನೀರು ಹಾಕ್ಕೊಬಿಡ್ತಾರೆ. ನೀರು ಹಾಕಿದ್ರ ಮೇಲೆ ಬೆಂಕಿ ಹಚ್ತಾರೆ. ಈ ಬೆಂಕಿ ಹಚ್ಚೋದ್ರಿಂದ ಏನು ಲಾಭ ಆಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಸುಟ್ಟು ಕರಕಲಾಗಿರುವಂತಹ ಕಸ ಕಡ್ಡಿಗಳು ಇದು ಗೊಬ್ಬರವಾಗಿ ಪರಿವರ್ತನೆ ಆಗತ್ತೆ ಅನ್ನೋದೇ ರೈತರ ನಂಬಿಕೆ. ನೋಡಿ, ಇಲ್ಲಿ ಬಹಳಷ್ಟು ರೈತರು ಈ ಥರ ಬೆಂಕಿ ಹಚ್ಚಿದ್ದಾರೆ. ಆದರೆ ಒಂದು ಮುಂಜಾಗ್ರತಾ ಕ್ರಮ ಏನಪ್ಪ ಅಂತ ಹೇಳಿದ್ರೆ, ಅಕ್ಕಪಕ್ಕದ ಜಮೀನಿಗೆ ಬೆಂಕಿ ತಗಲದಂತೆ ಇದೊಂದು ಮುಂಜಾಗ್ರತೆ ವಹಿಸುವಂಥದ್ದೇ ದೊಡ್ಡ ಕೆಲಸ ಆಗಿರುತ್ತೆ. ಈ ಒಂದು ಸಂಜೆ ಸಂದರ್ಭದಲ್ಲಿ ಮತ್ತು ಬೆಳಗಿನ ಸಂದರ್ಭದಲ್ಲಿ ಇಂಥ ಬೆಂಕಿ ಹಚ್ಚಿ ಮತ್ತೊಂದು ಬೆಳೆಗೆ ಅದರ ಕಸಕಡ್ಡಿಗಳಿಂದ ಗೊಬ್ಬರವಾಗಿ ಮಾರ್ಪಾಡು ಮಾಡುವಂತಹ ಕೆಲ ಅನುಭವಿ ಕೃಷಿಕರು ಇಂತಹ ಕೆಲಸಕ್ಕೆ ಕೈ ಹಾಕ್ತಾರೆ. ನಿಮ್ಮ ಭಾಗದಲ್ಲೂ ಈ ಥರ ಬೆಂಕಿ ಹಾಕಿ ಗೊಬ್ಬರ ಪರಿವರ್ತನೆ ಮಾಡ್ತಾರಾ ಅಂತ ಹೇಳಿ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ತಾವಿಲ್ಲಿ ನೋಡ್ಬೋದು, ಇಲ್ಲಿ ಬೆಂಕಿ ಹಚ್ಚಿದ್ದಾರೆ. ಆದರೆ ಜೊತೆಗೆ ರೈತರು ಈ ಬೆಂಕಿಯನ್ನು ಕಾಯುತ್ತಾ ಅದ್ರ ಜೊತೆಗೆ ನಿಂತಿರ್ತಾರೆ. ಯಾವುದೇ ಕಾರಣಕ್ಕೂ ಅಕ್ಕಪಕ್ಕದ ಜಮೀನಿಗೆ ಈ ಬೆಂಕಿ ತಾಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಬೆಂಕಿ ಹಚ್ಚಿ ಜೊತೆಗೆ ಆ ಬೆಂಕಿಯ ಜೊತೆ ಜೊತೆಯಲ್ಲೇ ರೈತರು ನಡೀತಾರೆ. ಬೆಳಗ್ಗೆಯಿಂದ ಪ್ರಾರಂಭವಾದ ಬೆಂಕಿ ಸಂಜೆಯವರೆಗೆ ಯಾವ ಥರ ಆರಿಸಬೇಕು ಅನ್ನುವಂತಹ ಉದ್ದೇಶ ಇಟ್ಕೊಂಡು ತಾವಿಲ್ಲಿ ನೋಡ್ಬೋದು, ರೈತರು ಆ ಬೆಂಕಿ ಜೊತೆಗೆ ಇರ್ತಾರೆ. ಒಂದು ಭಾಗದಲ್ಲಿ ಬೆಂಕಿ ಹತ್ತಾ ಇದ್ದರೆ ಮತ್ತೊಂದು ಭಾಗದಲ್ಲಿ ಆ ಬೆಂಕಿ ಆರಿಸುವ ಕೆಲಸವು ಜೊತೆ ಜೊತೆಗೆ ನಡೆಯುತ್ತೆ. ತಾವಿಲ್ಲಿ ನೋಡ್ಬೋದು. ಪ್ರಿಯ ವೀಕ್ಷಕರೇ, ಕೃಷಿ ಜಮೀನಿನಲ್ಲಿ ಒಂದು ಒಂದೂವರೆ ಎಕರೆ ಜಮೀನಿರುತ್ತೆ. ಆ ಭಾಗದಲ್ಲಿ ಮೋಟ್ರ್ ಇರಲ್ಲ, ಬೋರ್ ಇರಲ್ಲ ಅಂದಾಗ, ನೀರಿನ ವ್ಯವಸ್ಥೆ ಇಲ್ಲ ಅಂದಾಗ ರೈತರು ಕೃಷಿ ಹೊಂಡದ ಕಡೆ ಮೊರೆ ಹೋಗ್ತಾರೆ. ತಾವಿಲ್ಲಿ ನೋಡ್ಬೋದು, ಕೃಷಿ ಹೊಂಡ, ಒಬ್ಬ ಕೃಷಿಕರು ಕೃಷಿ ಹೊಂಡ ಮಾಡಿದ್ದಾರೆ. ನಲವತ್ತು ನಲವತ್ತು ಸರಿಸುಮಾರು ಜಾಗದಲ್ಲಿ ಇಪ್ಪತ್ತಡಿ ಆಳದಲ್ಲಿ ಒಂದು ಕೃಷಿ ಹೊಂಡ ನಿರ್ಮಿಸಿದ್ದಾರೆ. ಕೇವಲ ಒಬ್ಬರೇ ಅಲ್ಲ, ಬಹಳಷ್ಟು ರೈತರು ಗುಡ್ಡಗಾಡಿನ ಪ್ರದೇಶದಲ್ಲಿ ನೀರಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಈ ಥರ ಒಂದು ಕೃಷಿ ಹೊಂಡ ಆಯ್ಕೆ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಇಡೀ ವರ್ಷದಲ್ಲಿ ಬರುವಂತಹ ಮಳೆಯನ್ನು ಸಂಗ್ರಹಿಸಿ ಮುಂದಿನ ದಿನಗಳಲ್ಲಿ ನೀರಿಲ್ಲದ ಸಂದರ್ಭದಲ್ಲಿ ತಮ್ಮ ಜಮೀನುಗಳಿಗೆ ಉಪಯೋಗಿಸ್ಕೊಳ್ತಾರೆ. ಈ ಒಂದು ವರ್ಷದಿಂದ ವರ್ಷಕ್ಕೆ ಬೆಳೆದಂತಹ ಕಸ ಕಡ್ಡಿಗಳನ್ನು ಈ ಥರ ಸುಟ್ಟಿ ಗೊಬ್ಬರವಾಗಿ ಮಾರ್ಪಾಡು ಮಾಡ್ತಾರೆ. ಮತ್ತು ಜಮೀನನ್ನು ಇದು ಸ್ವಚ್ಛ ಮಾಡೋಕ್ಕೆ ಒಂದು ಇದೊಂದು ವಿಧಾನ ಅಂತ ಹೇಳಿ ಸಹ ರೈತರು ಹೇಳ್ತಾರೆ.
ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಅತಿಥಿ ಆದರ್ಶ್ ಅವರು M A master of degree ಮಾಡ್ಕೊಂಡು ಈ ಕೃಷಿ ಜೀವನದಲ್ಲಿ ಕೆಲಸ ಮಾಡ್ತಾರೆ. ಆದರ್ಶ್ ಅವರೇ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಇರ್ಲಿ ಬಿಡಿ.
ಇರ್ಲಿ, ಅಡ್ಡಿಲ್ಲ, ಹೇಳ್ರಿ. ಕೆಲ ಕೃಷಿಕರಿಗೆ ಮಾತಾಡಕ್ಕೆ ಒಂದು ಮುಜುಗರ ಇರತ್ತೆ, ಕೆಲಸದಲ್ಲೂ ಇದ್ದಾರೆ. ಆದ್ರೂ ಈಗೇನು ಬೆಂಕಿ ಹಾಕಿರಲ್ಲ, ಉದ್ದೇಶ ಏನಿದ್ರದ್ದು?
ಉದ್ದೇಶ ಒಂದು ಸ್ವಲ್ಪ ಗೊಬ್ಬರ ಆಗುತ್ತೆ ಹಂಗೆ, ಸ್ವಲ್ಪ ಜಾಸ್ತಿ ಕಳೆ ಇದು ಮಟ್ಟ ಇದು ಮಾಡ್ಬೋದು, ನಿವಾರಣೆ ಮಾಡ್ಬೋದು.
ಹಾ,
ಹಾಗಾಗಿ
ಕಳೆ ನಿರ್ವಹಣೆಗೆ ಇದು ಅತ್ಯವಶ್ಯಕ.
ಅತ್ಯವಶ್ಯಕ.
ಈ ಸಂದರ್ಭದಲ್ಲಿ ಮುಂಜಾಗ್ರತೆ ಕ್ರಮ ಅಂತ ಬಹಳ ಅವಶ್ಯಕವಾಗತ್ತೆ.
ಹೌದು,
ಏನ್ ಮುಂಜಾಗ್ರತೆ ಕ್ರಮ ಬೇಕಾಗ್ಬೋದು?
ಮುಂಜಾಗ್ರತೆ ಅಂದರೆ ಸ್ವಲ್ಪ ಬೆಂಕಿ ಹಾಕೋ ನೋಡಿ ಹಾಕಬೇಕು, ಒಂದು ಸ್ವಲ್ಪ ನೀರು ಸ್ವಲ್ಪ ಆರ್ಸೋಕೆ ನೀರೆಲ್ಲ ಇಟ್ಕೋಬೇಕು.
ಹಾ,
ಹಾಂ, ರೆಡಿ ರೆಡಿ ಇಟ್ಕೋಬೇಕು.
ಫಸ್ಟೇ ನೀರೆಲ್ಲ ರೆಡಿ ಇಟ್ಕೋಬೇಕು.
ಸುತ್ತಮುತ್ತ ಯಾವ್ದಾದ್ರು ಕಾಡು ಪ ಪ್ರದೇಶ ಆದರೆ ಒಂದು ಸ್ವಲ್ಪ ಎಲ್ಲ ಸೈಡೆಲ್ಲ ಒಂದು ಸ್ವಲ್ಪ ಜಾಗ ಕ್ಲೀನ್ ಮಾಡ್ಕೊಳ್ಬೇಕು.
ಆ ಕಡೆ ಈ ಕಡೆ ಜಾಗ ಕ್ಲೀನ್ ಮಾಡ್ಕೊಂಡು ತುಂಬಾ ಮುಂಜಾಗ್ರತೆ ಇಟ್ಕೊಂಡೇ ಮಾಡ್ಬೇಕಿದು.
ಹೌದೌದು, ಸುಮ್ಮನೆ ಅನಾವಶ್ಯಕ.
ಏನ್ ಬೆಳಿತೀರಿ ನೀವು?
ಇಲ್ಲಿ ಜೋಳ
ಜೋಳ ಬೆಳಿತೀರಿ. ಎಷ್ಟು ತಿಂಗಳ ಬೆಳೆ ಜೋಳ?
ಜೋಳ ಒಂದು ಏಳು ತಿಂಗಳು ಆಗುತ್ತೆ.
ಏಳು ತಿಂಗಳು ಬೆಳೆ.
ಹಾಂ, ಏಳು ತಿಂಗಳು ಬೆಳೆ.
ಒಂದ್ ಎಕರೆಗೆ ಜೋಳ ಎಷ್ಟು ಹಾಕ್ಬೇಕಾಗತ್ತೆ? ಎಷ್ಟು ಕೆ ಜಿ?
ಒಂದು ಒಂದು ಎಕರೆಗೆ ಒಂದು ಐದು ಕೆ ಜಿ ಬ್ಯಾಗು ಬೇಕಾಗುತ್ತೆ.
ಒಂದ್ ಐದು ಕೆ ಜಿ ಬ್ಯಾಗ್ ಬೇಕು.
ಹ್ಞೂ,
ಈಗ ನೀವು ಬೆಂಕಿ ಹಾಕಿದ್ದೀರಿ, ನಿಮಗೆ ಭಯ ಕಾಡ್ತಾ ಇದೆ.
ಹೌದು. ಹ್ಞೂ,
ಯಾಕಂತ ಹೇಳಿದ್ರೆ ಎಷ್ಟು ಕಳೆ ನಿರ್ವಹಣೆಗಿಂತ ಮುಖ್ಯ ಬೇರೆ ಭಾಗದಲ್ಲಿ ಬೆಂಕಿ ಹರಡಬಾರ್ದು ಅನ್ನೋದು ಭಾರಿ ಇದ್ದಿರತ್ತೆ ನಿಮಗೆ.
ಬೇಗ ಬರ ಬೆಂಕಿ ಹರಡಬಾರ್ದು. ಹೌದು,
ಈ ಸಂದರ್ಭದಲ್ಲಿ ನಾನು ನಿಮಗೆ ಹೆಚ್ಚು ಸಮಯ ತಗೊಳಲ್ಲ.
ಆಯ್ತು.
ವೀಕ್ಷಕರೇ, ಕೃಷಿಕರು ಇಂಥ ಬಿರು ಬಿಸಿಲಿನಲ್ಲಿ ಎಷ್ಟು ಆ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಕೇವಲ ನಮ್ಮ ಜಮೀನು ಸ್ವಚ್ಛ ಆದ್ರೆ ಸಾಕು ಅಂತ ಹೇಳಲ್ಲ, ಪಕ್ಕದ ಜಮೀನಿಗೆ ಯಾವುದೇ ಕಾರಣಕ್ಕೂ ಬೆಂಕಿ ತಗಲ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾರೆ.
ಹೌದು,
ಆ ಭಗವಂತ ನಿಮಗೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತೀನಿ.
ಸರಿ, okay, thank you sir.
ತಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. Jai Hind. ಕೃಷಿ ಹೊಂಡ ಮಾಡಿ ಎಷ್ಟು ವರ್ಷ ಆಯ್ತು ಆದರ್ಶ ಅವರೇ?
Three years ಆಯ್ತು.
ಮೂರು ವರ್ಷ ಆಯ್ತು.
ಹೌದು.
ಏನ್ ಲಾಭ ಅಂತ ಅನ್ಸತ್ ಕೃಷಿ ಹೊಂಡದಿಂದ?
ಕೃಷಿ ಹೊಂಡ ನೀರು ಅದು ಬ ಬತ್ತುವುದಿಲ್ಲ ನೀರು. ಕೃಷಿ ಹೊಂಡದಲ್ಲಿ ನೀರು ಇರುತ್ತೆ ಸರ್ವಸಾಮಾನ್ಯ. ಹಾಂ,
ಎಷ್ಟು ತಿಂಗಳು ತನಕ ನೀರು ಬರತ್ತದು?
ಒಂದು ಸಿಕ್ಸ್ ಮಂತ್ ಬರುತ್ತೆ.
ಮಳೆಗಾಲ ಬಿಟ್ಟು ಮತ್ತೇನಾದರೂ ತುಂಬ ಅವ ಇದು ಬೇರೆ ಏನಾದ್ರು ಸೋರ್ಸ್ ಇದೆಯಾ?
ಇಲ್ಲ,
ಕೇವಲ ಮಳೆಯಿಂದ ಮಾತ್ರ ತುಂಬತ್ತೆ, ಫುಲ್ ಆಗತ್ತಾ?
ಮಳೆಯಿಂದ ಮಾತ್ರ ತುಂಬ. ಹಾಂ, ಫುಲ್.
ಹಾಂ ಹಾಂ. ಇದರಿಂದ ಏನು ಲಾಭ ಆಗ್ತಾ ಇದೆ ನಿಮಗೆ?
ಲಾಭ ಸ್ವಲ್ಪ ನೀರು ಕಡಿಮೆ ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಬಿಡ್ಕೋಬೋದು ಬೆಳೆಗೆಲ್ಲ.
ಬೋರು ಎಷ್ಟು ಎಕರೆ ಜಮೀನು ನಿಮ್ಮದು?
ಬೋರಿಲ್ಲ. ಒಂದು ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ. ಏನೇನು ಬೆಳೀತಾ ಇದ್ದೀರಿ?
ಜೋಳ, ಶುಂಠಿ.
ಶುಂಠಿ ಮತ್ತು ಜೋಳ ಬೆಳೀತಾ ಇದ್ದೀರಿ.
ಹ್ಞೂ,
ಈ ಜಮೀನು ಬಿಟ್ಟು ಮತ್ತೆ ಯಾವ್ದಾದ್ರು ಜಮೀನು ಇದೆಯಾ?
ಇಲ್ಲ, ಜಮೀನಿಲ್ಲ.
ವ್ಯವಸಾಯ ಬಿಟ್ಟು ಮತ್ತೇನು ಮಾಡ್ತೀರಿ ನೀವು?
ವ್ಯವಸಾಯ ಒಂದೇ,
ಏನು ಓದಿದ್ದೀರಿ?
Master degree.
Master degree.
ಹಾಂ,
ಡಿಗ್ರಿ ಓದಿ ಬೇರೆ ಕೆಲಸಕ್ಕೆ ಹೋಗ್ಬೋದಿತ್ತಲ್ಲ?
ಹೋಗ್ಬೋದಿತ್ತು ಮನೆ ಕಡೆ ಮತ್ತು ಫ್ಯಾಮಿಲಿ ಸ್ವಲ್ಪ ಸಮಸ್ಯೆಯಿಂದ.
ಮನೆ ಕಡೆನೇ
ಕೃಷಿ ಆಧಾರಿತ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು.
ಇವತ್ತು ತುಂಬ ಬ್ಯುಸಿ ಇದ್ದೀರಿ, ಮತ್ತೊಂದು ಸತಿ ನಿಮಗೆ ಭೇಟಿ ಮಾಡ್ತೀವಿ. ಅಲ್ಲಿಯವರೆಗೆ ಧನ್ಯವಾದಗಳು.
Thanks.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆ, ಮಲೆನಾಡ ಕನ್ನಡಿಗ ಚಾನಲನ್ನು ಬೆಂಬಲಿಸಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.